ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೇನು ಆಷಾಢ ಪ್ರಾರಂಭವಾಯಿತು. ಈ ashada masa ಅತ್ಯಂತ ಶುಭಗಳ ಮಾಸ ಅಂತ ಹೇಳಬಹುದು ಸ್ನೇಹಿತರೆ. ಅಂದರೆ ನಮಗೆ ಮಾತ್ರ ಕೆಟ್ಟದ್ದು ಅಂತ ಹಿರಿಯರು ಹೇಳಿರಬಹುದು, ಆದರೆ ದೇವಾನು ದೇವತೆಗಳಿಗೆ ಈ ashada masa ಒಂದು ಒಳ್ಳೆಯ ದಿನ ಅಂತ ಹೇಳಬಹುದು. ಈ ಒಂದು ತಿಂಗಳು ದೇವತೆಗಳು ಪಟ್ಟಕ್ಕೆ ಕೂರುತ್ತಾರೆ, ಅಂದರೆ ಒಂದು ತಿಂಗಳು ನಿದ್ರೆಗೆ ಜಾರುತ್ತಾರೆ. ಈ ಅವಧಿಯಲ್ಲಿ ನಾವು ದೇವರುಗಳಿಗೆ ಪ್ರತಿದಿನ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ನಮ್ಮ ಆಸೆ ಕನಸುಗಳನ್ನು ಅತಿ ಶೀಘ್ರವಾಗಿ ಈಡೇರಿಸಿಕೊಳ್ಳಬಹುದು ಸ್ನೇಹಿತರೆ. ನಾನು ಈಗ ಒಂದು ಒಂದು ಪವರ್ಫುಲ್ ಆದಂತಹ ಒಂದು ಮಹಾಮಂತ್ರವನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಮಂತ್ರವನ್ನು ಸಿದ್ಧಿ ಕೂಡ ಮಾಡಿಕೊಳ್ಳಬಹುದು. ಈ ಮಂತ್ರ ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿಯ ಆರಾಧಿಸುವವರಿಗೆ ಅತಿ ಸುಲಭವಾಗಿ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ನೀವು ಅಂದುಕೊಂಡಂತಹ ಕೆಲಸಗಳನ್ನು ಎಲ್ಲ ಕ್ಷೇತ್ರಗಳಲ್ಲಿ ಜಯವನ್ನು ನೀವು ಗಳಿಸಬಹುದು. ಆ ಮಂತ್ರ ಯಾವುದು, ಯಾವ ರೀತಿ ಪೂಜೆಯನ್ನು ಮಾಡಿ ದೇವರುಗಳನ್ನು ಒಲಿಸಿಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸುತ್ತಾ ಹೋಗುತ್ತೀನಿ. ಬನ್ನಿ ಸ್ನೇಹಿತರೆ, ನೀವು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಆಷಾಢ ಮಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ashada masada ಪೂಜೆ ಯಾವ ರೀತಿ ಇರಬೇಕು ಎನ್ನುವ ಒಂದು ಸಂಪೂರ್ಣವಾದಂತಹ ವಿಡಿಯೋವನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋನ ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆ ವಿಡಿಯೋ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅವರದ್ದೇ ಆದಂತಹ ಆಸೆ ಕನಸುಗಳು ಎನ್ನುವುದು ತುಂಬ ಇರುತ್ತದೆ. ಅಥವಾ ನಿಮ್ಮ ಮಕ್ಕಳನ್ನು ಒಳ್ಳೆಯ ಉನ್ನತ ಮಟ್ಟಕ್ಕೆ ವಿದ್ಯಾಭ್ಯಾಸ ಮಾಡಿಸಬೇಕು, ಅಥವಾ ಒಂದು ಉನ್ನತ ಮಟ್ಟದ ಕೆಲಸವನ್ನು ಕೊಡಿಸಬೇಕು, ನೀವು ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ಖರೀದಿ ಮಾಡಬೇಕು, ಒಂದು ಜಮೀನನ್ನು ಖರೀದಿ ಮಾಡಬೇಕು, ಹೀಗೆ ನಾನಾ ರೀತಿಯ ಆಸೆ ಕನಸುಗಳನ್ನು ಹೊತ್ತಿರುವುದು ಮನುಷ್ಯ. ಅದು ಸಹಜ ಸ್ನೇಹಿತರೆ. ಏಕೆಂದರೆ ಎಲ್ಲರ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಪಡುವುದಕ್ಕೆ ಯಾವುದೇ ಬೆಲೆ ಕೊಡಬೇಕಿಲ್ಲ, ಅಥವಾ ಕನಸು ಕಾಣುವುದಕ್ಕೆ ಯಾವುದೇ ತೆರಿಗೆ ಕೊಡಬೇಕಿಲ್ಲ. ಕನಸು ಕಾಣುವುದು, ನಾವು ಆ ಕನಸುಗಳನ್ನು ಈಡೇರಿಸಿಕೊಳ್ಳುವುದು ಯಾವ ರೀತಿ ಎನ್ನುವುದನ್ನು ಯೋಚಿಸಬೇಕಾಗುತ್ತದೆ. ದೇವತೆಗಳನ್ನು ಮೊರೆ ಹೋದಲ್ಲಿ ನಮ್ಮ ಆಸೆ ಕನಸುಗಳು ಅತಿ ಶೀಘ್ರವಾಗಿ ನೆರವೇರುತ್ತದೆ ಅಂತ ಹೇಳಬಹುದು ಸ್ನೇಹಿತರೆ. ದೇವರನ್ನು ನಂಬಿ ಇಲ್ಲಿವರೆಗೂ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ದೇವರು ತಡ ಮಾಡಿದರೂ ಒಳಿತನ್ನೇ ಮಾಡುತ್ತಾನೆ ಎನ್ನುವುದನ್ನು ನೀವು ಈಗಾಗಲೇ ಕೇಳಿರಬಹುದು. ಎಷ್ಟೋ ವಿಡಿಯೋಗಳಲ್ಲಿ ಅಥವಾ ಎಷ್ಟೋ ಜನರು ಹೇಳಿರುವುದನ್ನು ನೀವು ಕೇಳಿರಬಹುದು. ಖಂಡಿತ ದೇವರನ್ನು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪೂಜಿಸುತ್ತಾ ಬಂದರೆ ಖಂಡಿತ ಅನುಕೂಲ ಆಗುತ್ತದೆ. ಇನ್ನೇನು ಮೊದಲನೇ ಆಷಾಢ ಶುಕ್ರವಾರ ಆರಂಭವಾಗುತ್ತೆ ಸ್ನೇಹಿತರೆ. ಆ ಶುಕ್ರವಾರದಂದು ನಿಮ್ಮ ಇಷ್ಟ ದೇವರನ್ನು, ಅಂದರೆ ನಿಮಗೆ ಇಷ್ಟ ದೇವರು ಅಂತ, ಕುಲದೇವರು ಅಂತ ಯಾರಾದರೂ ಇರುತ್ತಾರೆ, ಆ ದೇವರನ್ನು ಆರಾಧನೆ ಮಾಡುತ್ತಾ ಬನ್ನಿ. ನಿಮಗೆ ಎಲ್ಲ ಕ್ಷೇತ್ರದಲ್ಲೂ ಏಳಿಗೆ ಆಗುತ್ತದೆ. ಈಗ ನಾನು ತಿಳಿಸುತ್ತಿರುವ ಮಂತ್ರ ದುರ್ಗಾ ದೇವಿಯನ್ನು ಸ್ಮರಿಸುವಂತಹ ಮಂತ್ರ.
ಇನ್ನೇನು ಮೊದಲ ಶುಕ್ರವಾರದ ashada masa ಆರಂಭವಾಯಿತು. ಆ ಶುಕ್ರವಾರದಂದು ಈ ಮಂತ್ರವನ್ನು ಹೇಳುತ್ತಾ ಬಂದರೆ ನಿಮಗೆ ಖಂಡಿತ ಅಂದುಕೊಂಡಂತಹ ಕೆಲಸಗಳು ಯಶಸ್ವಿಯಾಗುತ್ತದೆ. ನಿಮ್ಮ ಯಾವುದೇ ಕನಸು ಆಸೆಗಳು ಇದ್ದರೂ ಕೂಡ ಎಲ್ಲ ನೆರವೇರಿ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಲಭಿಸುತ್ತದೆ ಸ್ನೇಹಿತರೆ. ಧನ ಧಾನ್ಯ ಸಂಪತ್ತನ್ನು ನೀವು ಕಾಣಬಹುದು. ಈ ಪೂಜೆ ಪುನಸ್ಕಾರವನ್ನು ಅಚ್ಚುಕಟ್ಟಾಗಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರರಿಂದ ಐದು ಮೂವತ್ತರೊಳಗೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ನೀವು ಅದರಲ್ಲೂ ಶುಕ್ರವಾರ ಅಂತ ಏನೂ ಇಲ್ಲ ಸ್ನೇಹಿತರೆ. ಬೇಕಾದರೆ ಒಂದು ತಿಂಗಳು ashada masa ಇರುತ್ತದೆ. ಒಂದು ತಿಂಗಳು ವ್ರತವನ್ನು ಕೈಗೊಂಡು ಪ್ರತಿನಿತ್ಯ ಮಡಿ ಮೈಲಿಗೆಯಿಂದ ಶುಚಿಯಾಗಿ ನಿಮ್ಮ ದೇಹವನ್ನು ಮನಸ್ಸನ್ನು ಶುಚಿಯಾಗಿಟ್ಟುಕೊಂಡು ಪ್ರತಿನಿತ್ಯ ಎದ್ದು ನಿಮ್ಮ ಇಷ್ಟ ದೇವರನ್ನ ಪೂಜಿಸುತ್ತಾ ಅಥವಾ ಈಗ ನಾನು ತಿಳಿಸುವ ದುರ್ಗಾದೇವಿಯ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಕಳೆದುಕೊಂಡಂತಹ ಎಲ್ಲವೂ ಮತ್ತೆ ಮರಳಿ ನಿಮ್ಮ ಜೀವನಕ್ಕೆ ಲಭಿಸುತ್ತದೆ. ಯಾವುದೇ ದುಃಖವಿರಲಿ ಸ್ನೇಹಿತರೆ, ಕುಟುಂಬ ಕಲಹವಿರಲಿ, ಮನೆಯಲ್ಲಿ ಕಿರಿಕಿರಿ ಇರಲಿ, ನೆಮ್ಮದಿ ಇಲ್ಲದಂತಾಗಿದ್ದರೆ ಅಥವಾ ಆಫೀಸ್ನಲ್ಲಾಗಬಹುದು, ಇನ್ನೊಂದು ಕ್ಷೇತ್ರದಲ್ಲಾಗಬಹುದು, ಯಾವುದೇ ಕ್ಷೇತ್ರದಲ್ಲಾಗಲಿ ಸ್ನೇಹಿತರೆ, ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಪಠಿಸುತ್ತಾ ಬರಬೇಕು. ಅಥವಾ ಒಂಬತ್ತು ಬಾರಿ, ಹನ್ನೊಂದು ಬಾರಿ ನಿಮ್ಮ ಶಕ್ತಿಗನುಸಾರ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ನೀವು ಗಳಿಸಬಹುದು ಸ್ನೇಹಿತರೆ. ಯಾವ ಬಾಧೆಗಳಿರಲಿ, ಶತ್ರು ಬಾಧೆ, ಆರೋಗ್ಯ ಬಾಧೆ, ಪ್ರತಿಯೊಂದಕ್ಕೂ ಇದು ಕೆಲಸ ಮಾಡುತ್ತದೆ. ಅದರಲ್ಲೂ ಅತಿ ಹೆಚ್ಚಾಗಿ ಮನಸ್ಸಿಗೆ ಮತ್ತು ಹೃದಯಕ್ಕೆ ನೆಮ್ಮದಿಯನ್ನು ತಂದುಕೊಡುತ್ತದೆ ಈ ಮಂತ್ರ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರತಿದಿನ ಯಾವ ರೀತಿ ನೀವು ನಿತ್ಯ ಕರ್ಮಗಳನ್ನು ಮುಗಿಸುತ್ತೀರಾ ಆ ರೀತಿ ಮುಗಿಸಿ ನೀವು ಶುಚಿಯಾಗಿ ನಿಮ್ಮ ದೇವರ ಮನೆಯಲ್ಲಿ ಒಂದು ವಿಗ್ರಹ ಅಥವಾ ಒಂದು ಫೋಟೋ, ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿ ಫೋಟೋವನ್ನು ಇಟ್ಟುಕೊಂಡು ದೇವರಿಗೆ ನಾನಾ ರೀತಿಯ ಪುಷ್ಪಗಳ ಅಲಂಕಾರವನ್ನು ಮಾಡಿ ಗಂಧ, ಕುಂಕುಮಗಳ ಅರಿಶಿಣ ಎಲ್ಲವನ್ನು ಹಚ್ಚಿ ಆನಂತರ ಊದುಬತ್ತಿ ಹಚ್ಚಿ ಕರ್ಪೂರವನ್ನು ಬೆಳಗಿ, ತಾಯಿ ನಿನ್ನಲ್ಲಿ ನಾನು ಮೊರೆಯಿಟ್ಟು ಕೇಳಿಕೊಳ್ಳುತ್ತಿದ್ದೀನಿ, ನನ್ನ ಜೀವನ ಇನ್ನು ಮುಂದೆ ಸುಖಮಯವಾಗಿರಲಿ, ನನ್ನ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಹಾಗೂ ನಾನು ಅಂದುಕೊಂಡಂತಹ ಕೆಲಸಗಳಲ್ಲಿ ಜಯ ಸಿಗಲಿ ಎಂದು ಬೇಡಿಕೊಂಡು ಪೂಜೆಯನ್ನು ಮಾಡಿ ಪ್ರತಿನಿತ್ಯ ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಅಥವಾ ನಿಮ್ಮ ಶಕ್ತಿಗನುಸಾರ ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ, ಹನ್ನೊಂದು ಬಾರಿ ಈ ರೀತಿ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷ, ಸುಖ, ಶಾಂತಿ, ನೆಮ್ಮದಿಯನ್ನು ನೀವು ಕಾಣಬಹುದು. ಹಾಗೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಲಭಿಸುತ್ತದೆ. ಹಾಗೂ ದುರ್ಗಾದೇವಿ ಚಾಮುಂಡೇಶ್ವರಿಯ ಆಶೀರ್ವಾದ ಕೂಡ ಲಭಿಸಿ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ.
ಯೋಗ ನಿದ್ರೆ ಮಹಾನಿದ್ರೆ ಯೋಗ ಮಾಯೆ ಮಹೇಶ್ವರಿ ಯೋಗ ಸಿದ್ಧಿ ಕರಿ ಶುದ್ಧೇ ದುರ್ಗಾದೇವಿ ನಮೋಸ್ತುತೆ. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ, ಯೋಗ ನಿದ್ರೆ ಮಹಾನಿದ್ರೆ ಯೋಗ ಮಾಯೆ ಮಹೇಶ್ವರಿ ಯೋಗ ಸಿದ್ಧಿ ಕರಿ ಶುದ್ಧೇ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರವನ್ನು ಉಚ್ಚಾರಣೆ ಮಾಡುವಾಗ ಯಾವುದೇ ರೀತಿಯ ಉಚ್ಚಾರಣೆ ತಪ್ಪಾಗಬಾರದು ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನು ದೇವರ ಫೋಟೋ ಅಥವಾ ವಿಗ್ರಹ ಮುಂದೆ ಹೇಳುವಾಗ ನಿಮ್ಮ ಬಾಯಿಯಲ್ಲಿ ತಪ್ಪು ತಪ್ಪಾಗಿ ಮಂತ್ರ ಬರುತ್ತಿದ್ದರೆ ದಯವಿಟ್ಟು ದೇವರುಗಳ ಮುಂದೆ ಅಥವಾ ವಿಗ್ರಹಗಳ ಮುಂದೆ ಉಚ್ಚಾರಣೆ ಮಾಡಬೇಡಿ. ನಿಮ್ಮ ಬಾಯಿಗೆ ಉಚ್ಚಾರಣೆ ಸರಿಯಾಗಿ ಬರುವವರೆಗೂ ದೇವರುಗಳ ಮುಂದೆ ಉಚ್ಚಾರಣೆ ತಪ್ಪಾದರೆ ಅದು ಬೇರೆ ರೀತಿಯ ಅರ್ಥವನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಕಷ್ಟಗಳೇ ತುಂಬಿ ಹೋಗುತ್ತದೆ. ಹಾಗಾಗಿ ಈ ಮಂತ್ರವನ್ನು ಯಾವುದಾದರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ ಸ್ನೇಹಿತರೆ. ಇದು ತುಂಬಾ ಪವರ್ಫುಲ್ ಆದಂತಹ ಮಂತ್ರ, ಅಂದರೆ ದುರ್ಗಾದೇವಿಯನ್ನು ಸ್ಮರಣೆ ಮಾಡುವಂತಹ ಮಂತ್ರ. ನೀವು ಈ ashada masa ದಲ್ಲಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡುತ್ತೀರಿ, ಆ ಫಲಗಳನ್ನು ಅತಿ ಶೀಘ್ರವಾಗಿ ನೀವು ಕಾಣಬಹುದು. ನಿಮಗೆ ಮಕ್ಕಳಿಲ್ಲ ಅನ್ನುವವರು ಕೂಡ ಈ ಮಂತ್ರವನ್ನು ಸ್ಮರಣೆ ಮಾಡುತ್ತಾ ದುರ್ಗಾದೇವಿಯನ್ನು ಸ್ಮರಿಸುತ್ತಾ ಬಂದರೆ ಖಂಡಿತ ನಿಮಗೆ ಒಳಿತಾಗುತ್ತದೆ ಸ್ನೇಹಿತರೆ. ಈ ಮಂತ್ರ ಇಂಥದ್ದಕ್ಕೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಕಷ್ಟ ಯಾವುದೇ ಕಷ್ಟವಿರಲಿ, ಎಲ್ಲ ಕಷ್ಟಗಳಿಗೂ ಈ ಮಂತ್ರ ಕೆಲಸ ಮಾಡುತ್ತದೆ. ಈ ಮಂತ್ರವನ್ನು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪಠಿಸುತ್ತಾ ಬಂದರೆ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲ ರೀತಿಯ ಒಳಿತನ್ನು ನೀವು ಕಾಣಬಹುದು. ಯಾವ ಶತ್ರು ಬಾಧೆ ಇರಲಿ, ಆರೋಗ್ಯ ಬಾಧೆ ಇರಲಿ, ಮತ್ತೊಂದು ಬಾಧೆಗಳಿರಲಿ, ಎಲ್ಲದರಿಂದ ಮುಕ್ತರಾಗುತ್ತೀರಾ. ಹಾಗೆ ಈ ಮಂತ್ರವನ್ನು ಪಠಿಸುವಾಗ ಅಥವಾ ಈ ashada masa ದಲ್ಲಿ ವ್ರತವನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಒಂಬತ್ತು ದಿವಸ ಕಳೆಯುವವರೆಗೂ ಈ ಮಂತ್ರವನ್ನು ಪಠಣೆ ಮಾಡಬಾರದು ಸ್ನೇಹಿತರೆ. ಮಾಂಸಾಹಾರ ತ್ಯಜಿಸಿ ನೀವು ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರವನ್ನು ಪ್ರತಿದಿನ ಪಠಿಸುತ್ತಾ ಬಂದಲ್ಲಿ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಸ್ನೇಹಿತರೆ. ಎಷ್ಟೇ ನೀವು ಏರಿಳಿತಗಳನ್ನು ಕಂಡಿದ್ದರೂ ನಿಮ್ಮ ಜೀವನ ಅಭಿವೃದ್ಧಿ ಆಗುತ್ತಾ ಹೋಗುತ್ತದೆ. ನೀವು ಅಂದುಕೊಂಡದಕ್ಕಿಂತ ಹತ್ತು ಭಾಗ ಹೆಚ್ಚು ಸುಖ ಸಂತೋಷದಲ್ಲಿ ನೀವು ಬಾಳುತ್ತೀರಾ ಸ್ನೇಹಿತರೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಬಹುದು ಅಥವಾ ನಿಮ್ಮ ಆರೋಗ್ಯಕ್ಕಾಗಬಹುದು. ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತಿಲ್ಲ ಎನ್ನುವವರು ಕೂಡ ಮಕ್ಕಳಲ್ಲಿ ಬರೆಸಬಹುದು. ಪ್ರತಿದಿನ ನೂರ ಎಂಟು ಸಾರಿ ಅಥವಾ ಮೂರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಆದರೂ ಈ ಮಂತ್ರವನ್ನು ಬರೆಸುತ್ತಾ ಬನ್ನಿ. ಇಲ್ಲ ಮಕ್ಕಳ ಪರವಾಗಿ ನನ್ನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಬರಬೇಕು, ನನ್ನ ಮಕ್ಕಳು ಒಳ್ಳೆ ಉದ್ಯೋಗಕ್ಕೆ ಸೇರಬೇಕು ಎನ್ನುವವರು ತಾವೇ ಕೂಡ ಈ ಮಂತ್ರವನ್ನು ಪಠಿಸಬಹುದು ಸ್ನೇಹಿತರೆ. ಅಂದರೆ ಅವರ ಅಪ್ಪ ಅಮ್ಮ ಕೂಡ ಈ ಮಂತ್ರವನ್ನು ಪಠಿಸುತ್ತಾ ಬರಬಹುದು. ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಈ ಮಂತ್ರದಿಂದ ಎಲ್ಲ ಏನಾಗುತ್ತದೆ ಎನ್ನುವ ಅನುಮಾನವನ್ನು ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ನೀವು ಪಠಿಸಲಿಕ್ಕೆ ಹೋಗಬೇಡಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಮಂತ್ರಗಳನ್ನು ಪಠಿಸಿ. ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಪಠಿಸಿದರೆ ನಿಮ್ಮ ಜೀವನದಲ್ಲಿ ಸುಖವಾದಂತಹ ವಾತಾವರಣ ನಿರ್ಮಿಸಬಹುದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.